Kushtagi ತಾಲೂಕಿನ ಚಳಗೇರ ಗ್ರಾಮದ ಹಿರೇಮಠದಲ್ಲಿ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ 11ನೇ ವರ್ಷದ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ನಡೆದ ಧರ್ಮಸಭೆಯನ್ನು ಬಾಳೆಹೊನ್ನೂರಿನ ರಂಭಾಪುರಿ ಡಾ. ವೀರಸೋಮೇಶ್ವರ ಜಗದ್ಗುರುಗಳು ಉದ್ಘಾಟಿಸಿ ಮಾತನಾಡಿದ ಅವರು, ಖಾದಿ, ಖಾಕಿ ಮತ್ತು ಕಾವಿ ಜನಾಂಗವು ನಿರ್ಮಲ ಮನಸ್ಸಿನಿಂದ ಶ್ರಮಿಸಿದ್ರೆ ಜನರ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವಾಗುವುದರಲ್ಲಿ ಸಂದೇಹವಿಲ್ಲವೆಂದು ಹೇಳಿದರು. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆ ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿದೆ. ಧರ್ಮ ಮತ್ತು ಭಾವೈಕ್ಯತೆ ಭಾರತದ ಉಸಿರು. ನಾಡಿನ ಮಠಗಳು, ದೇವಸ್ಥಾನಗಳು ಸಂಸ್ಕೃತಿಯ ಸಂವರ್ಧನಾ ಕೇಂದ್ರಗಳಾಗಿವೆ. ಜನಮನವನ್ನು ತಿದ್ದುವ, ರಾಷ್ಟ್ರಾಭಿಮಾನ ಬೆಳೆಸುವ ಅದ್ಭುತ ತಾಣಗಳಾಗಿವೆ. ನೀರಿನಲ್ಲಿ ಸ್ನಾನ ಮಾಡಿದ್ರೆ ಬಟ್ಟೆ ಬದಲಾಯಿಸಬಹುದು. ಅದೇ ಬೆವರಿನಲ್ಲಿ ಸ್ನಾನ ಮಾಡಿದ್ರೆ ಇತಿಹಾಸವನ್ನೇ ಬದಲಾಯಿಸಬಹುದು ಎಂದು ಬಾಳೆಹೊನ್ನೂರಿನ ರಂಭಾಪುರಿ ಡಾ. ವೀರಸೋಮೇಶ್ವರ ಜಗದ್ಗುರುಗಳು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಉಜ್ಜಯಿನಿ ಪೀಠದ ಡಾ. ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಚಳಗೇರಿಯ ವೀರಸಂಗಮೇಶ್ವರ ಶಿವಾಚಾರ್ಯರು ಸೇರಿದಂತೆ ಇತರರು ಇದ್ದರು. Reporter Bhimsen Rao Kulkarni, GM news, Kushtagi.
ನೆಲಗೊಂದಿಗಿನ ದಾಸರು ಇಲ್ಲಿ ದಣಿವಾರಿಸಿ ಮನ ಸಂತಸ ಪಡೆ. ಮುಂದೆ ನಡೆಯುವ ದಾರಿ, ಮುಂದೆ ನಡೆಯುವ ದಾರಿ ಎನಿತು ಹಗುರು, ಎನಿತು ಹಗುರು, ಎನಿತು ಹಗುರು. ಕುಷ್ಟಗಿ ತಾಲೂಕಿನ ಚಳಗೇರ ಹಿರೇಮಠದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಲಿಂಗಾಂಗ ಸಾಮರಸ್ಯದ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಹಾಗೂ ನವೀಕೃತ ಚಳಗೇರಿ ಹಿರೇಮಠದ ಉದ್ಘಾಟನೆ ಅಂಗವಾಗಿ ಸಂಯೋಜಿಸಿದಂಥ ಜನಜಾಗೃತಿ ಧರ್ಮ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಅಡಿದಾವರೆಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಸಮಾರಂಭದ ನೇತೃತ್ವವನ್ನು ವಹಿಸಿದಂಥ ಚಳಗೇರಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮಿಗಳವರೇ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಮುಕ್ತಿ ಮಂದಿರ ಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶಿವಾಚಾರ್ಯ ರತ್ನ ಪದವಿ ಭೂಷಿತರಾದಂಥ ಶ್ರೀ ಶಟಸ್ಥಲ ಬ್ರಹ್ಮ ವಿಮಲ ರೇಣುಕ ವೀರ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳವರನ್ನು ಮೊದಲು ಮಾಡಿ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಎಲ್ಲ ಮಠಗಳ ಶ್ರೀಗಳವರೇ, ಗುರುರಕ್ಷೆಗೆ ಒಳಗಾದಂಥ ಎಲ್ಲ ಗಣ್ಯರೇ, ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಮಾಜಿ ಶಾಸಕರಾದಂಥ ಹಸನ್ ಸಾಬ್ ಪಾಟೀಲ್ ಗೋಟಿಹಾಳ್ ಅವರೇ, ವೇದಿಕೆಯ ಹಿರೇಮಠದ ಆವರಣದಲ್ಲಿ ಇವತ್ತು ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಸಂಭ್ರಮದಿಂದ ಸಾಗ್ತಾ ಇದೆ. ಪ್ರತಿ ವರ್ಷ ಈ ಸಮಾರಂಭಕ್ಕೆ ರಂಭಾಪುರಿ ಜಗದ್ಗುರುಗಳಷ್ಟೇ ದಯಮಾಡಿಸ್ತಾ ಇದ್ರು. ಆದರೆ ಈ 11ನೆಯ ಪುಣ್ಯಾರಾಧನೆಯ ಸಂದರ್ಭದಲ್ಲಿ ಶ್ರೀ ಉಜ್ಜಯಿನಿ ಜಗದ್ಗುರುಗಳು ಆಗಮಿಸಿರುವಂಥದ್ದು ಮತ್ತೊಂದು ವಿಶೇಷ. ಮುಂದಿನ ವರ್ಷ ಶ್ರೀಮಠದಿಂದ ನಿಮ್ಮೆಲ್ಲರ ಸಹಕಾರದಿಂದ ಭವ್ಯವಾಗಿ ನಿರ್ಮಾಣಗೊಳ್ಳುವಂಥ ರಥದ ಉದ್ಘಾಟನೆ ಸಂದರ್ಭದಲ್ಲಿ ಎಲ್ಲ ಪಂಚಪೀಠದ ಜಗದ್ಗುರುಗಳು ಆಗಮಿಸಿ ಆಶೀರ್ವಾದವನ್ನೇ ಮಾಡ್ತಾರೋ ಅನ್ನುವಂಥ ಒಂದು ಭರವಸೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಸಮಾರಂಭದ ವೇದಿಕೆಯಿಂದ ಶ್ರೀ ಶಟಸ್ಥಲ ಬ್ರಹ್ಮ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಏನೇನು ಈ ಮಠದ ಪರಿಸರದಲ್ಲಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನೇನು ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಆ ಎಲ್ಲ ಕಾರ್ಯಗಳಿಗೆ ಈ ಭಾಗದ ಭಕ್ತರೆಲ್ಲರ ಸಹಕಾರ ಹೆಚ್ಚಿನ ಮಟ್ಟದಲ್ಲಿ ಪ್ರಾಪ್ತ ಆಗುತ್ತಿರುವುದಕ್ಕೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿ ಹಲವಾರು ವಿಚಾರಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಕಾನೂನು ತಜ್ಞರಾದಂಥ ಸನ್ಮಾನ್ಯ BS ಪಾಟೀಲರು ಚಳಗೇರಿ ಹಿರೇಮಠದ ಜೊತೆಗೆ, ಪಂಚಪೀಠಗಳ ಜೊತೆಗೆ ಅನನ್ಯವಾದಂತಹ ಸಂಬಂಧವನ್ನು ಇಟ್ಕೊಂಡು ಈ ಮಠದ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತು ಸಹಕರಿಸಿ ಕಾರ್ಯವನ್ನು ಮಾಡುವುದಷ್ಟೇ ಅಲ್ಲ, ಈ ಭಾಗದ ಭಕ್ತರ ಮನಸ್ಸಿನಲ್ಲಿ ಸದ್ಭಾವನೆಯನ್ನು ಮೂಡಿಸುವಂಥ, ಸ್ವಾಭಿಮಾನವನ್ನು ಹೆಚ್ಚಿಸುವಂಥ ಆಧ್ಯಾತ್ಮದ ವಿಚಾರಗಳನ್ನು ಪುನರುತ್ಥಾನಗೊಳಿಸುವಂಥ ಕಾರ್ಯದಲ್ಲಿ ನೆರವಾಗ್ತಾ ಇರೋದನ್ನು ತಾವೆಲ್ಲ ನೋಡಿ ಸಂತೋಷಪಟ್ಟಿದ್ದೀರಿ. ಈ ಪವಿತ್ರ ಸಮಾರಂಭದಲ್ಲಿ ಬಹಳ ಜನ ರಾಜಕಾರಣಿಗಳ ಹೆಸರಿತ್ತು, ಆದರೆ ಅವರು ಯಾರು ಕಾರ್ಯಬಾಹುಲ್ಯದ ಒತ್ತಡದಿಂದ ಬಂದಿಲ್ಲೋ ಅಥವಾ ಉದ್ದೇಶಪೂರ್ವಕವಾಗಿ ಬಂದಿಲ್ಲೋ ಗೊತ್ತಿಲ್ಲ. ಆದರೆ ಅದಕ್ಕೆ ಅಪವಾದವಾಗಿ ಕುಷ್ಟಗಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಹಸನ್ ಸಾಬ್ ಪಾಟೀಲ್ ದೋಟಿಹಾಳ ಅವರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಶ್ರೀಮಠದ ಅಭಿವೃದ್ಧಿಯ ಬಗ್ಗೆ ಶ್ರೀಗಳವರು ಮಾಡುತ್ತಿರುವಂಥ ಜನಹಿತಾತ್ಮಕ ಕಾರ್ಯಗಳನ್ನು ಕಂಡು ತಮ್ಮ ಅಭಿಮಾನದ ಮಾತುಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಹುಶಃ ಸೇರಿದಂಥ ತಮಗೆಲ್ಲ ಆಶ್ಚರ್ಯ ಆಗಿರ್ಬೋದು. ಇನ್ನೂ ಅನೇಕ ಮಠಾಧೀಶರು ಮಾತನಾಡುವಂತಹ ಸಂದರ್ಭ ಇದೆ. ಕೆಲವು ಗಣ್ಯ ಅತಿಥಿಗಳಿಗೆ ಆಶೀರ್ವಾದ ಕೊಡುವಂತಹ ಕಾರ್ಯವೂ ಕೂಡ ಇದೆ. ಆದರೆ ಅವೆಲ್ಲವುಗಳನ್ನು ಸ್ವಲ್ಪ ಬಾಜು ಇರಿಸಿ ಮೊದಲಿಗೆ ರಂಭಾಪುರಿ ಜಗದ್ಗುರುಗಳಿಗೆ ಸಮಯವನ್ನು ಕಲ್ಪಿಸಿಕೊಟ್ಟಿರುವಂಥದ್ದು ಕಾರ್ಯಬಾಹುಲ್ಯದ ಒತ್ತಡದಿಂದಾಗಿ ಮೊದಲೇ ಸಂದೇಶ ಕೊಟ್ಟು ದಯಮಾಡಿಸುವಂತಹ ಪರಿಸ್ಥಿತಿ ಬಂದಿದೆ. ಕಲಬುರಗಿ ಪಕ್ಕದಲ್ಲಿ ಒಂದು ಧರ್ಮ ಸಮಾರಂಭಕ್ಕೆ ಹೋಗಬೇಕಾಗಿರೋದ್ರಿಂದ ಮುಂದಿನ ಎಲ್ಲ ಕಾರ್ಯಕಲಾಪಗಳು ಪರಮ ಪೂಜ್ಯ ಉಜ್ಜಯಿನಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಡೆಯಬೇಕಾದಂಥ ಎಲ್ಲ ಕಾರ್ಯಗಳು ವಿಧಿವತ್ತಾಗಿ ಸಂಭ್ರಮದಿಂದ ನಡೀತಾ ಅದಾವು ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರನ್ನ ನೋಡಲಾರದೆ ಇರುವಂಥವರು ಯಾರೂ ಕೂಡ ಇಲ್ಲ. ಅವರ ಸರಳತೆ, ಸಜ್ಜನಿಕೆ, ಅವರು ಮಾಡಿದಂಥ ಪೂಜಾ ಶಕ್ತಿ, ಭಕ್ತರ ಮೇಲಿಟ್ಟಿರುವಂತಹ ವಾತ್ಸಲ್ಯ, ಅವುಗಳಿಗೆ ನಾವು ಬೆಲೆಯನ್ನು ಕಟ್ಟಲಿಕ್ಕೆ ಖಂಡಿತವಾಗಿ ಸಾಧ್ಯವಾಗುವುದಿಲ್ಲ. ಇವತ್ತು ಅವರು ಅಗಲಿ ಹೋದ ನಂತರದಲ್ಲಿ ಒಂದು ರಚನಾತ್ಮಕ ಕಾರ್ಯಗಳನ್ನು ಕೈಗೊಂಡು ಇಂದಿನ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಚಳಗೇರ ಹಿರೇಮಠದ ಸಮಗ್ರ ಅಭಿವೃದ್ಧಿಯನ್ನು ಮಾಡ್ತಿರುವುದನ್ನು ನೋಡಿ ನಿಮ್ಮೆಲ್ಲರಿಗಿಂತ ಹೆಚ್ಚಿನ ಹರ್ಷ ಉಭಯ ಜಗದ್ಗುರುಗಳಿಗೆ ಈ ಸಂದರ್ಭದಲ್ಲಿ ಆಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಬಹುಶಃ ಎಷ್ಟೋ ಜನ ಪಟ್ಟಾಧ್ಯಕ್ಷರು ಆಗಿ ಹೋಗಿದ್ದಾರೆ, ಆದರೆ ಚಳಗೇರ ಹಿರೇಮಠದ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಮಾಧಿಸ್ಥರಾದಂತಹ ಸ್ಥಳದಲ್ಲಿ ಕಟ್ಟಿದಂಥ ಭವ್ಯವಾದಂಥ ಶಿಲಾ ದೇಗುಲ ಬಹುಶಃ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಂದು ಚಿಕ್ಕ ಗ್ರಾಮದಲ್ಲಿ ಇಂಥ ಒಂದು ಭವ್ಯ ಸುಂದರ ಶಿಲಾಮಂಟಪ ನಿರ್ಮಾಣಗೊಂಡಿದೆ ಅಂದರೆ ಶ್ರೀಗಳವರ ಕ್ರಿಯಾ ಕರ್ತೃತ್ವ ಶಕ್ತಿ ಬಹಳ ದೊಡ್ಡದು. ಬಡವರೇ ಕರೀಲಿ, ಶ್ರೀಮಂತರೇ ಕರೀಲಿ, ಅವರ ಧರ್ಮ ಕಾರ್ಯಗಳನ್ನು ಮಾಡಿ ಅವರ ಬಹಳ ಬದುಕಿಗೆ ಉತ್ತೇಜನವನ್ನು ಕೊಟ್ಟಂಥವರು. ಇವತ್ತು ಗುರುರಕ್ಷೆಗೆ ಒಳಗಾದಂಥ ಇದೇ ಹೊಸಳ್ಳಿ ಭಾಗದ ಏನು ಹಿರೇಮಠ ಬಂಧುಗಳವರಿಗೆ ಇವತ್ತು ಸಸ್ಯ ಶಿಲ್ಪ ಉದ್ಯಾನ ಶಿಲ್ಪಿ ಅನ್ನುವಂಥ ಪ್ರಶಸ್ತಿ ಏನು ಪಡೆದುಕೊಂಡರು ಅವರ ಆಶೀರ್ವಾದದ ಬಲ. ಮೇಲಾಗಿ ಕುಮಾರಸ್ವಾಮಿ ಹಿರೇಮಠರು ಇವತ್ತು ಅವರು ಒಬ್ಬರೇ ಅಲ್ಲ, ಅವರೆಲ್ಲ ಸಹೋದರರು ಏಕಕಾಲದಲ್ಲಿ ಬಂದು ಒಂದೇ ವೇದಿಕೆಯಲ್ಲಿ ಆಶೀರ್ವಾದ ಪಡೆದುಕೊಂಡಿರುವಂಥದ್ದು ಈ ಮಠದ ಮೇಲೆ, ಲಿಂಗೈಕ್ಯ ವಿರೂಪಾಕ್ಷ ಶ್ರೀಗಳವರ ಮೇಲೆ ಇಟ್ಟಿರುವಂಥ ಶ್ರದ್ಧಾ ಭಕ್ತಿನೇ ಕಾರಣ ಹೊರತು ಬೇರೇನೂ ಕೂಡ ಅಲ್ಲ. ಅದೇ ತೆರನಾಗಿ ತಳವಗೇರ ಗ್ರಾಮದ ಶ್ರೀ ಸಂಗಯ್ಯ ಹಿರೇಮಠರು ವಯಸ್ಸಿನಿಂದ ಚಿಕ್ಕವನಾದರೂ ತನ್ನ ಕ್ರಿಯಾಶೀಲ ಬದುಕಿನಿಂದ ಇವತ್ತು ಶೂನ್ಯದಿಂದ ಅದ್ಭುತವಾದಂತಹ ಸೃಷ್ಟಿಯನ್ನು ನಿರ್ಮಾಣ ಮಾಡಿದಂಥ ಧರ್ಮನಿಷ್ಠ ಸಂಗಯ್ಯ ಹಿರೇಮಠರವರು ಬಹುಶಃ ಇಲ್ಲೇ ಪಕ್ಕದ ಹಳ್ಳಿ ತಳವಗೇರ, ಈ ಗ್ರಾಮದಲ್ಲಿ ಹುಟ್ಟಿ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಗರಡಿಯಲ್ಲಿ ಪಳಗಿ ಅವರ ಅಂತಃಕರಣದ ಆಶೀರ್ವಾದದಿಂದ ಇವತ್ತು ಆರ್ಥಿಕವಾಗಿ ಸದೃಢಗೊಂಡು ತನಗೆ ಬಂದಂಥ ವರಮಾನದಲ್ಲಿ ಇಂಥ ಧರ್ಮ ಕಾರ್ಯಗಳಿಗೆ, ಸಾಮಾಜಿಕ ಕಾರ್ಯಗಳಿಗೆ ನೆರವನ್ನು ನೀಡ್ತಾ ಇರುವಂಥದ್ದು ಬಹಳಷ್ಟು ಸಂತೋಷದ ಸಂಗತಿ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಮನುಷ್ಯ ಎಷ್ಟೇ ವರ್ಷ ಬದುಕಿ ಬಾಳಿದ್ರೂ ಒಂದಿಲ್ಲ ಒಂದು ದಿನ ಈ ಪ್ರಪಂಚವನ್ನು ಬಿಟ್ಟು ಹೋಗಬೇಕಾದದ್ದು ಅನಿವಾರ್ಯ. ಹುಟ್ಟು ಮನುಷ್ಯನಿಗೆ ಎಷ್ಟು ಸಹಜವೋ ಹುಟ್ಟಿದಂಥ ಮನುಷ್ಯನಿಗೆ ಸಾವು ಕೂಡ ಅಷ್ಟೇ ನಿಶ್ಚಿತವಾದಂಥದ್ದು. ಆದರೆ ಈ ಹುಟ್ಟು ಸಾವುಗಳ ಮಧ್ಯದ ಬದುಕೇನಿದೆ, ಆ ಬದುಕನ್ನು ಸಮೃದ್ಧಗೊಳಿಸಿಕೊಳ್ಳಬೇಕಾದದ್ದು ಅವರವರ ಜವಾಬ್ದಾರಿ ಹೊರತು ಅದಕ್ಕೆ ಬೇರೆ ಯಾರೂ ಕೂಡ ಕಾರಣರಾಗಲಿಕ್ಕೆ ಬರೋದಿಲ್ಲ. ಇವತ್ತು ಮನುಷ್ಯ ಹುಟ್ಟುವಾಗ ಉಸಿರು ಇರ್ತಾ ಇದೆ, ಹೆಸರು ಇರೋದಿಲ್ಲ. ಮನುಷ್ಯ ಅಗಲಿ ಹೋದಾಗ ಬಹುಶಃ ಉಸಿರು ಇರೋದಿಲ್ಲ, ಹೆಸರು ಉಳಿಯುವಂಥ ರೀತಿಯಲ್ಲಿ ಯಾರಾದರೂ ಬದುಕಿ ಬಾಳಿದ್ರೆ ಅವರ ಚಳಗೇರ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಮಾತು ನೆನಪಿಸಬೇಕಾಗ್ತಾ ಇದೆ. ಖಾದಿ, ಖಾಕಿ, ಕಾವಿ ಈ ಮೂರು ಅಮೂಲ್ಯವಾದಂತಹ ವಸ್ತುಗಳು ನಿರ್ಮಲವಾದಂತಹ ಮನಸ್ಸಿನಿಂದ ಕಾರ್ಯವನ್ನು ಮಾಡಿದ್ದಾದ್ರೆ, ಶ್ರಮಿಸಿದ್ದಾದ್ರೆ ನಿಜವಾಗಲೂ ಜನ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ನಮ್ಮ ಚಳಗೇರ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರು ಕಾರಣ. ಎಷ್ಟೋ ಜನರು ಕಾವಿಯನ್ನು ತೊಟ್ಟಿರಬಹುದು, ಆದರೆ ಆ ಕಾವಿಯ ತ್ಯಾಗ, ಆ ಕಾವಿಯ ಔದಾರ್ಯ, ಕಾವಿಯ ಸೇವಾ ಮನೋಭಾವ ಬಹಳ ಜನರಲ್ಲಿ ಇರುವುದಿಲ್ಲ. ಆದರೆ ನಮ್ಮ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರಲ್ಲಿ ಬಾಗಿದ ತಲೆ, ಮುಗಿದ ಕೈಯುಳ್ಳವರಾಗಿ ಈ ಭಾಗದಲ್ಲಿ ವೀರಶೈವ ಧರ್ಮ ಸಂಸ್ಕೃತಿಯನ್ನು, ಪಂಚಪೀಠಗಳ ಆಚಾರ್ಯ ಗುರು ಪರಂಪರೆಯನ್ನು ಮನೆ ಮನೆಗೆ, ಮನಮನಕ್ಕೆ ಮುಟ್ಟಿಸಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಖಾದಿ, ಇವತ್ತು ಖಾದಿ ಬಹಳ ಪವಿತ್ರವಾದಂಥ ವಸ್ತು. ಮಹಾತ್ಮ ಗಾಂಧೀಜಿ ಹೆಸರು ಹೇಳಿದಾಗ ರಾಜಕಾರಣಿಗಳಲ್ಲಿ ಸಂಚಲನ ಉಂಟಾಗ್ತಾ ಇದೆ. ಸತ್ಯ ಮತ್ತು ಅಹಿಂಸೆಯ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಪುಣ್ಯಾತ್ಮ. ಆದರೆ ಗಾಂಧೀಜಿಯವರ ಆದರ್ಶಗಳು ಎಲ್ಲ ರಾಜಕಾರಣಿಗಳಲ್ಲಿ ಬೆಳೆದು ಬಂದರೆ ಈ ದೇಶ ಸುಭಿಕ್ಷವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಮಹಾತ್ಮ ಗಾಂಧೀಜಿಯವರು ಹೇಳಿದರು, ಶೀಲವಿಲ್ಲದ ಶಿಕ್ಷಣ, ತ್ಯಾಗವಿಲ್ಲದ ಪೂಜೆ, ನೀತಿವಿಹೀನ ವಾಣಿಜ್ಯ, ತತ್ವರಹಿತ ರಾಜಕೀಯ, ದುಡಿಮೆ ಇಲ್ಲದ ಸಂಪತ್ತು, ಆತ್ಮಶಾಂತಿ ಇಲ್ಲದ ಭೋಗ, ಮಾನವತಾ ಶೂನ್ಯ, ಇವುಗಳಿಲ್ಲದ ವ್ಯಕ್ತಿಯ ಜೀವನ ನಿರರ್ಥಕ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟರು. ಆದರೆ ಈ ನಾಡಿನಲ್ಲಿ ಎಷ್ಟೋ ಜನ ಸಜ್ಜನ ಮುತ್ಸದ್ದಿ ರಾಜಕಾರಣಿಗಳು ಕೂಡ ಇದ್ದಾರೆ. ಇನ್ನು ಕೆಲವು ಜನರು ಧರ್ಮ ಧರ್ಮಗಳಲ್ಲಿ, ಜನರ ಜನರ ಮಧ್ಯದಲ್ಲಿ ದ್ವಂದ್ವ ಭಾವನೆಗಳನ್ನು ಹುಟ್ಟು ಹಾಕಿ ಕಲುಷಿತವಾದಂತಹ ವಾತಾವರಣ ಉಂಟು ಮಾಡುವಂಥವರು ಕೂಡ ಇದ್ದಾರೆ. ಆದರೆ ಅಂಥವರಿಗೆ ಯಾವತ್ತೂ ಕೂಡ ಅವಕಾಶವನ್ನು ಕೊಡದೆ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ, ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರುವಂತಹ ರಾಜಕೀಯ ಶಕ್ತಿಗಳಿಗೆ ಎಲ್ಲರೂ ಹೆಚ್ಚಿನ ಬಲವನ್ನು ಕೊಡುವಂಥ ಅವಶ್ಯಕತೆ ಇವತ್ತು ಬಹಳಷ್ಟಿದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ.
ಖಾಕಿ ಸೇವಾ ಮನೋಧರ್ಮದ ಒಂದು ಲಕ್ಷಣವನ್ನು ಹೊಂದಿರುವಂತಹ ವ್ಯವಸ್ಥೆ. ಇವತ್ತು ಖಾಕಿ ತನ್ನ ಶಿಸ್ತು ಸಂಯಮದಿಂದ ಅನ್ಯಾಯಕ್ಕೆ ಒಳಗಾದಂಥ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥದ್ದು ಅವರ ಧರ್ಮ. ಆದರೆ ಇವತ್ತು ಆ ಖಾಕಿಗೂ ಕೂಡ ಕಲಂಕ ತರುವಂಥ ಕೆಲವು ವ್ಯಕ್ತಿಗಳು ಸಮಾಜದಲ್ಲಿ ಅಲ್ಲಲ್ಲಿ ಕಾಣ್ತೇವೆ. ಅವರವರು ಧರಿಸಿದಂಥ ವೇಷಭೂಷಣಕ್ಕೆ ತಕ್ಕಂತನೇ ತಮ್ಮ ಬಾಳ ಬದುಕಿನಲ್ಲಿ ಆಚರಣೆಯಲ್ಲಿ ತಂದದ್ದಾದರೆ ಬಹುಶಃ ಈ ನಾಡು ಸುಭಿಕ್ಷವಾಗುವುದರಲ್ಲಿ, ಅಭಿವೃದ್ಧಿ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತಾ ಇದೆ. ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳು ತಮಗಾಗಿ ಏನನ್ನೂ ಕೂಡ ಬಯಸದ ಜೀವಿಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಸೌಹಾರ್ದತೆಯಿಂದ ಬಾಳೆ ಎನ್ನುವಂಥದ್ದು ಅವರ ಜೀವನದ ಗುರಿಯಾಗಿತ್ತು. ಮೇಲಾಗಿ ಪರಮಪೂಜ್ಯ ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಈ ಪ್ರಾಂತ ಪ್ರದೇಶದಲ್ಲಿ ಭಕ್ತರ ಹೃದ್ಭೂಮಿಯಲ್ಲಿ ಭಕ್ತಿಯ ರಸಗಂಗೆಯನ್ನು ಹರಿಸಿ ವೀರಶೈವ ಧರ್ಮ ಸಂಸ್ಕೃತಿಯ ಆದರ್ಶಗಳನ್ನು ಬಿತ್ತಿ ಬೆಳೆದರು ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಆಗಲಿ 11 ವರ್ಷವಾದರೂ ಅವರು ಇನ್ನೂ ನಮ್ಮ ಕಣ್ಮುಂದೆ ಸದಾ ಹಸಿರಾಗಿ ಬದುಕಿದ್ದಾರೆ ಏನೋ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಇದೆ. ಇದಕ್ಕೆ ಕಾರಣ ತಾವೆಲ್ಲ ಅವರಲ್ಲಿ ಇಟ್ಟಿರುವಂಥ ನಿಷ್ಠೆ, ಅಭಿಮಾನ ಕಾರಣ. ಅಂಥ ಭಾವನೆಗಳಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ಪುನರುತ್ಥಾನಗೊಳಿಸಲಿಕ್ಕೆ ಇಂದಿನ ಚಳಗೇರ ಹಿರೇಮಠದ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ಮಠಕ್ಕೆ ಭೌತಿಕವಾದಂಥ ಆಸ್ತಿ ಹೆಚ್ಚಿಲ್ಲ, ಆದರೆ ಭಕ್ತರೇ ಈ ಮಠದ ಆಸ್ತಿ ಅಂತ ತಿಳ್ಕೊಂಡು ವರ್ಷದ ಈ ಪುಣ್ಯಾರಾಧನೆಕ್ಕಿಂತ ಒಂದು 2 ತಿಂಗಳ ಮೊದಲೇ ಈ ಪ್ರಾಂತ ಪ್ರದೇಶದ ಹಳ್ಳಿಗಳನ್ನು ಸುತ್ತಾಕಿ ಅವರೆಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಆಮಂತ್ರಣ ಕೊಡೋದಷ್ಟೇ ಅಲ್ಲ, ಅವರ ಭಕ್ತಿಯ ಕಿರುಗಾಣಿಕೆಯನ್ನು ತಂದು ಈ ಸಂಭ್ರಮದ ಕಾರ್ಯಕ್ರಮಕ್ಕೆ ಅವರು ಕಾರಣಿಕರಾಗಿ ಶ್ರಮಿಸ್ತಾ ಇದ್ದಾರೆ. ಬಹುಶಃ ಅವರು ಮನದಾಳದಲ್ಲಿ ಏನು ಸಂಕಲ್ಪ ಮಾಡಿದ್ದಾರೆ, ಆ ಎಲ್ಲ ಸಂಕಲ್ಪಗಳು ಪರಮಾಚಾರ್ಯರ ಆಶೀರ್ವಾದದಿಂದ ಸಂಪನ್ನಗೊಂಡಿವೆ. ಅವರ ಇನ್ನೊಂದು ಮಹತ್ತರವಾದಂಥ ಗುರಿ ಭವ್ಯವಾದಂಥ ರಥೋತ್ಸವ ನಿರ್ಮಾಣ ಆಗಬೇಕು. ಅದು ಈ ಪುಣ್ಯಾರಾಧನೆ ಪವಿತ್ರ ಸಂದರ್ಭದಲ್ಲಿ ಎಲ್ಲ ಭಕ್ತರು ಜಾತಿ ಮತ ಪಂಥ ಮೀರಿ ಎಲ್ಲರೂ ಸಮರಸ ಭಾವನೆಯಿಂದ ಆ ತೇರನ್ನು ಎಳೀಬೇಕನ್ನುವಂಥದ್ದು ಅವರ ಮೂಲ ಗುರಿಯಾಗಿದೆ. BS Patil ಹೇಳಿದಂತೆ 50 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಹಣ ಅದಕ್ಕೆ ಖರ್ಚಾಗ್ತಾ ಇದೆ. ಈಗಾಗಲೇ ಆ ರಥದ ಒಂದು ಕುರುಹು ರೂಪ ಈ ಸಭಾಂಗಣದ ಮುಂಭಾಗದಲ್ಲಿ ಇಲ್ಲಿ ಇಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸಕಾಲಿಕವಾಗಿ ಮುಗಿದು ಜಗದ್ಗುರು ಪಂಚಪೀಠಾಧೀಶ ಸಾನ್ನಿಧ್ಯದಲ್ಲಿ ಆ ರಥೋತ್ಸವಕ್ಕೆ ಒಂದು ಚಾಲನೆಯನ್ನು ಕೊಡ್ತೇವೆ. ಯಾರ್ಯಾರು ಆ ರಥೋತ್ಸವಕ್ಕೆ ವಾಗ್ದಾನ ಮಾಡಿದ್ದೀರಿ ಮತ್ತು ಅದೇ ಸಂದರ್ಭದಲ್ಲಿ ಲಿಂಗೈಕ್ಯ ಶ್ರೀಗಳವರ ಬಗ್ಗೆ ವಿದ್ವನ್ಮಣಿಗಳಾದಂತಹ ಪಂಡಿತರು ಬರೆದಂತಹ ಶಂಕರಯ್ಯ ಶಾಸ್ತ್ರಿಗಳು ಒಂದು ಪುರಾಣದ ಕೃತಿನೂ ಕೂಡ ಸಮರ್ಪಣೆಗೊಳ್ಳುವಂತಹ ಸಂದರ್ಭ ಇದೆ. ಈ ಎಲ್ಲ ಧರ್ಮ ಕಾರ್ಯಗಳಿಗೆ ತಮ್ಮೆಲ್ಲರ ನೆರವು ಮತ್ತು ಸಹಕಾರ ಅನವರತ ಕಾಲ ಈ ಮಠದ ಮೇಲೆ ಇರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ಮುಂದುವರೆದಂಥ ಎಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಉಜ್ಜಯಿನಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಡೀತಾ ಇದ್ದಾವೆ. ತಾವು ಯಾವ ರೀತಿ ಕೂತಿದ್ದೀರಿ, ಇದೇ ರೀತಿ ಕುಳಿತು ಈ ಸಮಾರಂಭ ಪೂರ್ಣ ಮುಗಿಯುವ ತನಕ ಇದ್ದು ಕಾರ್ಯಕ್ರಮಕ್ಕೊಂದು ವಿಶೇಷವಾದಂಥ ಮೆರುಗನ್ನು ತಾವೆಲ್ಲ ತರುವಂಥವರಾಗಬೇಕಂತ ಹೇಳ್ತಾ ಈ ತಾಲೂಕಿನ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಬಹುಶಃ ಈ ಸಮಾರಂಭಕ್ಕೆ ಬಂದಂಥವರು ನೀವು ನೋಡಿ ಸಂತೋಷ ಪಡಬಹುದು. ಆದರೆ ಪತ್ರಿಕಾ ಪ್ರತಿನಿಧಿಗಳು ಇಲ್ಲಿ ನಡೆದಂಥ ಸಮಾರಂಭದ ವರದಿಯನ್ನು ಮಾಡಿ ಪ್ರಕಟಪಡಿಸಿದರೆ ಈ ನಾಡಿನ ಎಲ್ಲ ಜನ ನೋಡಿ ಸಂತೋಷ ಪಡಲಿಕ್ಕೆ ಈ ಮಠದ ಪವಿತ್ರ ಪರಿಸರಕ್ಕೆ ಒಂದಿಲ್ಲ ಒಂದು ಸಂದರ್ಭದಲ್ಲಿ ಅವರು ಆಗಮಿಸಲಿಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಒಂದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣದಲ್ಲಿ ಪತ್ರಿಕೆಗಳ ಮತ್ತು ಮಾಧ್ಯಮದವರ ಪಾತ್ರ ಬಹಳಷ್ಟು ದೊಡ್ಡದಿದೆ. ಅದಕ್ಕೆ ಅವರ ಸೇವೆಯನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿ ಅವರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೆ. ಒಟ್ಟಾರೆ ನಿನ್ನೆ ಮತ್ತು ಇವತ್ತು ನಡೆದಂಥ ಈ ಸಮಾರಂಭ ಒಳ್ಳೆಯ ರೀತಿಯಿಂದ ನಡೆದಿದೆ ಅನ್ನುವಂಥ ಉದ್ಘೋಷಣೆಯನ್ನು ಮಾಡಿ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರಿಗೆ, ವೇದಿಕೆಯ ಮೇಲಿರುವಂಥ ಗಣ್ಯಮಾನ್ಯರಿಗೆ, ಸೇವಾ ಮಾಡಿದಂಥ ಎಲ್ಲ ಸದ್ಭಕ್ತರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ನಿಮ್ಮೆಲ್ಲರ ಕುಲದೈವ ತಮಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶುಭ.